Sir, ಇನ್ನು ಈಗ ಇಡೀ ಟೀಮ್ ಬಗ್ಗೆ ಮಾತಾಡೋದಾದ್ರೆ, ಅಂದ್ರೆ ಬರೀ ಹೀರೋ ಹೀರೋಯಿನ್ ಮಾತ್ರ ಅಲ್ಲ, ಒಂದು ಇಡೀ ಟೀಮೇ ಒಂದು ಚಿತ್ರದ ಗೆಲುವಿಗೆ ಕಾರಣ ಆಗುತ್ತೆ. ಸೊ ಈಗ ಮ್ಯೂಸಿಕ್ ಒಂದ್ ಕಡೆ, ಇನ್ನೊಂದ್ ಕಡೆ ಆಕ್ಷನ್, ಹಾಗೆ ಇಡೀ ಟೀಮ್ ಬಗ್ಗೆ ಏನ್ ಹೇಳ್ತೀರಾ ಸರ್? ಜೊತೆಗೆ ನಮ್ಮ ಹೀರೋಯಿನ್ ಹಾಗೆ ಹೀರೋ ಬಗ್ಗೆ ಏನ್ ಹೇಳ್ತೀರಾ?
ಸೊ ಫಸ್ಟ್ ನಾವು ಸ್ಕ್ರಿಪ್ಟ್ ಮಾಡೋಕ್ಕೆ ಮುಂಚೆ ಫಸ್ಟ್ ಮ್ಯೂಸಿಕ್ ಡೈರೆಕ್ಟ್ರು ಕಂಡಕ್ಟ್ ಮಾಡ್ತೀವಿ, ಅತಿಶಯ್ ಜೈನ್. ಸೊ ನಂದು ಅತಿಶಯ್ ಜೈನ್ ಅವ್ರದ್ದು ಸ್ಕ್ರಿಪ್ಟ್ ಲೆವೆಲೆಲ್ಲ ಒಂದಷ್ಟು ಸಾಂಗ್ಸ್ಗಳನ್ನ ಕಂಪ ಕಂಪೋಸಿಂಗ್ ಮಾಡ್ತಾ ಇರ್ತೀವಿ. ಸೊ ಹಾಗೆ ಕಂಪೋಸಿಂಗ್ ಆಯಿತು, ಸೆಟ್ಗೆ ಹೋದ್ವಿ, ಆರ್ಟಿಸ್ಟ್ಗಳು ಸಿಕ್ಕಿದ್ರು, ಒಳ್ಳೆ ಒಳ್ಳೆ ಆರ್ಟಿಸ್ಟ್ಗಳು ಸಿಕ್ಕಿದ್ರು. ಆ್ಯಕ್ಚುಲಿ ನಾನು ಅದಕ್ಕೆ ಪ್ರೊಡಕ್ಷನ್ ಹೌಸ್ಗೆ thanks ಹೇಳಬೇಕು. ಯಾಕಂದರೆ ಇದು ನಾವು ಪರ್ಟಿಕ್ಯುಲರಾಗಿ ಯಾವ ಆರ್ಟಿಸ್ಟ್ ಕೇಳ್ತೀವಿ ಅದನ್ನು ಅವ್ರು ಯಾವತ್ತೂ ಇಲ್ಲ ಅಂದಿಲ್ಲ. ಸೊ ಕೆಲವರು ಡೇಟ್ ಮ್ಯಾಚ್ ಆಗಿಲ್ಲ, ಸಿಕ್ಕಿಲ್ಲ. ಸಿಕ್ಕಿರೋದ್ರಲ್ಲಿ ತುಂಬ ಚೆನ್ನಾಗಿ ಒಳ್ಳೆ ಆರ್ಟಿಸ್ಟ್ಗಳು ಸಿಕ್ಕಿದ್ದಾರೆ. ಅದರಲ್ಲಿ ನಿರೀಕ್ಷಾ ಶೆಟ್ಟಿ ಫಸ್ಟು, ಅದಾದಮೇಲೆ ವಿಜಯ್ ಚೆಂಡೂರು, ಯಶ್ ಶೆಟ್ಟಿ, ಬಲರಾಜ್ ವಾಡಿ, ಮಂಜು ಸ್ವಾಮಿ ಅಂತ, ಮತ್ತು ಇನ್ನು ಇಬ್ಬರು ಹೊಸ ಆರ್ಟಿಸ್ಟ್ಗಳು ನೆಗೆಟಿವ್ ರೋಲ್ ಮಾಡಿದ್ದಾರೆ, ಮಹೇಶ್ ಚಂದ್ರು ಅಂತೇಳಿ, ಇನ್ನೊಬ್ರು ಸತೀಶ್ ಅಂತೇಳಿ. ಸೊ ಗುಡ್ ಆರ್ಟಿಸ್ಟ್ಗಳು ಇವರೆಲ್ಲ. ಇವತ್ತು ಸ್ಕ್ರೀನ್ ನೋಡ್ತಿರ್ಬೇಕು, ಅವರೇ ಬಂದು ಕಣ್ಣ ನೀರು ಹಾಕೊಂತಿದ್ದಾರೆ, ತುಂಬ thank you sir, ಇಂಥ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದೀರಾ. ಯಾಕಂದರೆ ಅವಡಕರ ಅವ್ರು ಹೆಂಗೆ ಅಂದರೆ ಜೊತೆಲೇ ಕೆಲಸ ಮಾಡ್ಕೊಂಡು ಜೊತೆಲಿ ಮಾಡ್ತಾ ಇದ್ದದ್ದು. ಸೊ ಅದು ನಮಗೆ ತುಂಬ ಇದಾಯಿತು. ಸೊ ಅದಾದಮೇಲೆ ಪೋಸ್ಟ್ ಪೋಸ್ಟ್ ಪ್ರೊಡಕ್ಷನ್ ವಿಚಾರಕ್ಕೆ ಬಂದರೆ ಸ್ಟಾರ್ಟಿಂಗ್ ಎಡಿಟಿಂಗಿಂದ ಶುರು ಮಾಡ್ತೀನಿ. ದೀಪಕ್ ಸಿ ಎಸ್ ಅಂತೇಳಿ ಬ್ರಿಲಿಯಂಟ್ ಎಡಿಟರ್. ಸೊ ಅದಾದಮೇಲೆ ನನ್ನ ರೀ ರೆಕಾರ್ಡಿಂಗಿಗೆ ನಾವು ಶಶಾಂಕ್ನ ಚೂಸ್ ಮಾಡ್ತೀವಿ. ಸೊ ನನಗೆ ಫ್ಲೇವರ್ ವೇರಿಯೇಷನ್ಸ್ ಬೇಕಾಗಿರೋದ್ರಿಂದ ಅತಿಶಯ್ ಮತ್ತು ಶಶಾಂಕ್ನ ತೊಗೊತೀವಿ, ಇಬ್ಬರು ಮ್ಯೂಸಿಕ್ ಡೈರೆಕ್ಟರ್ ತೊಗೊತೀವಿ. ಸೊ ಅದರಲ್ಲಿ ಶಶಾಂಕ್ ಶೇಷಗಿರಿ ಅವರು ಬ್ಯಾಕ್ಗ್ರೌಂಡ್ ಸ್ಕೋರ್ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡ್ತಾ ಮಾಡ್ತಾ ನಾವು ಕಂಪೋಸಿಂಗ್ ಟೈಮಲ್ಲಿ, ಸ್ಕ್ರಿಪ್ಟ್ ಟೈಮಲ್ಲಿ ಒಂದು ಸಾಂಗ್ನ ಪೆಂಡಿಂಗ್ ಇಟ್ಕೊಂಡಿದ್ವಿ. ಸೊ ಈ ಪ್ಲೇಸನ್ನು ಒಂದು ಸಾಂಗ್ ಮಾಡೋಣ ಅಂತ. ಸೊ ಅವ್ರ ಕಡೆಯಿಂದ ಒಂದು ರತುನಿ ಸಾಂಗ್ ಕಂಪೋಸ್ ಮಾಡ್ತೀವಿ. ಸೊ ಅದಾದಮೇಲೆ ಸಿಚುವೇಶನಲ್ಲಿ ಒಂದು ಎರಡು ಸಾಂಗ್ ಬೇಕಾಗಿತ್ತು ನಮಗೆ, ಸೊ ಜನನ ಎಂಗೇಜ್ ಮಾಡೋಕ್ಕೆ. ಸೊ ಅವಾಗ ಮತ್ತೆ ಎರಡು ಸಾಂಗ್ ಶಶಾಂಕೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಲೆಕ್ಕಾಚಾರಕ್ಕೆ ಬರುತ್ತೆ ಸರ್, ಇದು ನಾನೇ ಮಾಡ್ತೀನಿ, ಕಂಪೋಸಿಂಗ್ ಮಾಡ್ತೀನಿ ನಾನು. ಸೊ ಬ್ಯೂಟಿಫುಲ್ ಸಾಂಗ್ ಮೂರು ಕೊಟ್ಟಿದ್ದಾರೆ ಅತಿಶಯ್ ಮೂರು. ಸೊ ಅದಾದ ಮೇಲೆ ನಾವು ಎಫೆಕ್ಟ್ಸ್ ಪ್ರದೀಪ್ ಅಂತ ಹೇಳಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಸೊ ಇವತ್ತು ತುಂಬ ಜನ ಅದನ್ನು ರೆಕಗ್ನೈಸ್ ಮಾಡ್ತಿದ್ದಾರೆ ಥಿಯೇಟ್ರಲ್ಲಿ. ಚಿಕ್ಕ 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 ಎಫೆಕ್ಟ್ಸ್ ಕೂಡ ನಮ್ಗೆ ತುಂಬ ನೀಟಾಗಿ ಕೇಳ್ತಾ ಇದೆ ಅಂತ. ಸೊ ಆ ಕೇಳೋ ಹಾಗೆ ಮಾಡಿದ್ದು ನಂದು ನಂದು ವಿಜಯ್ ಕೆ ಜಿ ಎಫ್ ಅಂತೇಳಿ. ಸೊ ಅವರು ಸಿನಿಮಾನ ಇನ್ನೊಂದು ಲೆವೆಲ್ ಪುಷ್ ಮಾಡಿದ್ರು. ಅಂದರೆ ನೀಟ್ ಡಿಸೈನ್ ವರ್ಕ್ ತುಂಬ ಚೆನ್ನಾಗಾಯಿತು. So over all post production ಆಗಲಿ, ಕಲಾವಿದರಾಗಲಿ, ಎಲ್ಲ ಟೆಕ್ನಿಷಿಯನ್ಸ್ ಆಗಲಿ ತುಂಬ ಸಪೋರ್ಟ್ ಮಾಡಿರೋದ್ರಿಂದ ಇವತ್ತು ಕರಿಕಾಡ ಒಂಚೂರು ಎಲ್ಲರೂ ಮಾತಾಡೋ ಹಾಗಾಗಿದೆ.